ಅಂಗಿ ಎಷ್ಟು ಬಂಧುಗಳೇ ಉಣ್ಣವ ಮುಂದೆ ಉಂಡಿಕೆ ಮಕ್ಕಳು.
ಬಾರ ಈಗ ಹುಡುಗಿ ಒಕಟ ನೋಡು, ಒಟ ಇದಾಗೋದು ಇಲ್ಲಿ. ಈಗ ಬಂದಾಳ, ಬಂದ್ ಗೇಸಿ ನಿಂತ್ ಗೇಸಿ ಹಿಂಗ ಹಿಂಗ್ ಮಾಡಕತ್ತಾಳ.
ಕೈ ತೋರಿಸು ಇವಾಗ. ಹಿಂಗೆ ತೋರಿಸು. ನಿಂತ್ಕೊ ನಿಂತ್ಕೊ ನಿಂತ್ಕೊ.
ಎದ್ದು ನಿಂತ್ಕೋಬೇಕು. ಅಲ್ಲೇ ಕ್ಯಾಮ್ರಾ ತೋರಿಸು.
ಸರ್, ನಾನು ತುಂಬ ಚೆನ್ನಾಗಿ ಓದ್ತಿದ್ದೆ ಸರ್. ರ್ಯಾಂಕೆಲ್ಲ ಬರ್ತಾಯಿದ್ದೆ. ಒಂದಿನ ಎಕ್ಸಾಮ್ ಬರೆಯೋಕೆ ಹೋದಾಗ ಎಕ್ಸಾಮ್ ಬರೆಯೋ ಮುಂಚೆ ವಾಶ್ರೂಮ್ಗೆ ಹೋಗಿದ್ದೆ. ಅಲ್ಲಿ ವಾಶ್ರೂಮಲ್ಲಿ ಯಾರೋ ನಿಂತಿದ್ದರು ಸರ್. ಅದನ್ನು ನೋಡಿಬಿಟ್ಟು ನನಗೆ ತುಂಬ ಭಯ ಆಯಿತು. ಅಲ್ಲಿಂದ ಓಡಿ ಬಂದುಬಿಟ್ಟೆ. ಓಡಿ ಬಂದುಬಿಟ್ಟು ನನಗೇನಾಯಿತೋ ಗೊತ್ತಿಲ್ಲ, ನಾನು ಮೂರ್ಛೆ ತಪ್ಪಿ ಬಿದ್ದುಬಿಟ್ಟೆ. ಅದಾದ ಮೇಲಿಂದ ನನಗೆ ಯಾವಾಗಲೇ ಎಕ್ಸಾಮಿಗೆ ಕೂತ್ಕೊಂಡ್ರು, ಬರೆಯೋಕೆ ಕೂತ್ಕೊಂಡ್ರು ಅವ್ರು ಅಲ್ಲೇ ಇದ್ದಾರೇನೋ ಅದೇ ನೆನಪು, ಅದೇ ಭಯಕ್ಕೆ ಫುಲ್ ಕೈಯೆಲ್ಲ ಬೆವರೋಕೆ ಸ್ಟಾರ್ಟ್ ಆಗುತ್ತೆ ಸರ್.
ಕೈ ತೋರಿಸಿ. ಆ ಕೈ.
ನಾನು ಆ ಹುಡುಗಿಯನ್ನು ಒಂದಿಷ್ಟು ಆಪ್ತ ಸಮಾಲೋಚನೆ ಮಾಡಿದ ಮೇಲೆ ಒಂದು ದಿವಸ ನನ್ನ ಜೊತೆ ಉಳಿಸ್ಕೊಂಡು ಮುಖಾಮುಖಿ ಮಾತಾಡಿದ ಮೇಲೆ, ನಿನಗೊಬ್ಬ ನನ್ನ ಗಾಡ್ ಫಾದರ್ ಅಂತ ಅನ್ಕೋ, ಏನಾಯ್ತು ಗೊತ್ತು ಸರ್. ನಾನು ಒಳಗಡೆ ಬಾತ್ರೂಮ್ಗೆ ಹೋದೆ. ಆ ಹೋದಾಗ ಆ ಕಿಟಕಿನಲ್ಲಿ ಆ ಕಡೆ ಒಬ್ಬ ವ್ಯಕ್ತಿ ನಿಂತಿದ್ದ. ಗಾಬರಿಯಾಗಿ ಎದುರ್ಕೊಂಡು ಈ ಚಡಿಗೆ ಬಂದ್ಬಿಟ್ಟೆ ಸರ್. ಅವತ್ತಿಂದ ನನಗೆ ಈ ರೀತಿ ಆಗ್ತಾ ಇದೆ ಸರ್. ಆ ವ್ಯಕ್ತಿ ನಿನ್ನ ಮೇಲೆ ಏನಾದ್ರು ಅಟ್ಯಾಕ್ ಮಾಡಿದ್ನ? ಇಲ್ಲ ಸರ್. ನಾನು ಹೋದೆ, ಆ ವ್ಯಕ್ತಿ ನಿಂತಿದ್ದ. ಪರೀಕ್ಷೆಗೆ ಸಮಯ ಆಗಿತ್ತು, ಹೆದರಿಕೆ ಆಗಿ ಬೆವತ್ತು ಬಂದು ಮೂರ್ಛೆ ಬಿದ್ದೆ ಸರ್ ಹೊರಗಡೆ ಅಷ್ಟೇ.
ಕೈ ತೋರಿಸು ಇವಾಗ,
ಬಂತು.
ಹಿಂಗೆ ತೋರಿಸು, ನಿಂತ್ಕೊ ನಿಂತ್ಕೊ ನಿಂತ್ಕೊ.
ಎದ್ದು ನಿಂತ್ಕೋಬೇಕು. ಹಂಗೆ ಕ್ಯಾಮ್ರಾ ತೋರಿಸು.
ಭೂಮಿ ಸದಾ ತಿರುಗ್ತಾ ಇರುತ್ತೆ, ಹಾಗೆ ನಮ್ಮ ಮನಸ್ಸು ಕೂಡ ತಿರುಗ್ತಾ ಇರುತ್ತೆ. ಮನಸ್ಸು ಚಲನೆಗೆ, ಮನಸ್ಸು ನಿಂತರೆ ನಮ್ಮ ದೇಹ, ನಮ್ಮ ಚಟುವಟಿಕೆ ನಿಂತೋಗುತ್ತೆ. ಮನಸ್ಸು ನಿಲ್ಬಾರ್ದು. ಆದರೆ ಆ ಮನಸ್ಸಿಗೆ ಒಂದಿಷ್ಟು ಭಯ ಬಂದರೆ ಡಿಪ್ರೆಷನ್ಗೆ ಹೋಗ್ಬಿಡ್ತೀವಿ. ಅದಕ್ಕೊಂದು ಜ್ವಲಂತ ಕಾರಣ, ಆ ತಂದೆ ತಾಯಿ ಒಂದು ಹುಡುಗಿಯನ್ನು ಕರ್ಕೊಂಬರ್ತಾರೆ. ಒಳ್ಳೆ ರ್ಯಾಂಕ್ ಸ್ಟೂಡೆಂಟ್ ಆಕೆ, ತುಂಬ ಚೆನ್ನಾಗಿ ಓದ್ತಾ ಇದ್ದಾಳೆ. ನಾನು ಮತ್ತೆ ಆ ಹುಡುಗಿ ಒಬ್ಬಳನ್ನೇ ಮಾತಾಡಿಸ್ಲಿಕ್ಕೆ ಪ್ರಾರಂಭ ಮಾಡಿದೆ. ತುಂಬ ಚೆನ್ನಾಗಿ ಮಾತಾಡ್ತಿದ್ಲು, ಪೇಪರ್ ಕೈಲಿತ್ತು. ಆದರೆ ಯಾಕೋ ಗೊತ್ತಿಲ್ಲ, ನನ್ನ ಮನಸ್ಸು ಕೆಳಗಡೆ ನೋಡಿದೆ, ಕಾಲಿನ ಕೆಳಗಡೆ ಪಾದದಲ್ಲಿ ಅರ್ಧ ಚಮ್ ನೀರು ನಿಂತಿದೆ. ಅವಳಿಗಾಗಲೇ ಭಯ ಪ್ರಾರಂಭ ಆಗ್ಬಿಟ್ಟಿದೆ. ಎಕ್ಸಾಮ್ ಹೋದರೆ ಪೇಪರ್ ನೆಂದೋಗ್ಬಿಡುತ್ತೆ. ಅದಕ್ಕೆ ಅವ್ರ ಅಪ್ಪ ಅಮ್ಮ ಹೇಳ್ತಾರೆ, ನನ್ನ ಮಗಳು ಅಲ್ಲಿ ಎಕ್ಸಾಮ್ಗೆ ಹೋಗಿದ್ಲು, ಅಲ್ಲಿ ಬಾತ್ರೂಮ್ಗೆ ಹೋಗಿ ಬಂದ್ಲು, ಯಾಕೋ ಮೂರ್ಛೆ ಬಿದ್ದೋದ್ಲು. ಹಂಗೂ ಸ್ವಲ್ಪ ಹೊತ್ತಾದಮೇಲೆ ಎಕ್ಸಾಮ್ ಬರೆಯೋಕ್ಕೆ ಅಂತ ಕಳಿಸಿದ್ವಿ. ಆದರೆ ಎಕ್ಸಾಮ್ ಬರಿತಾ ಬರಿತಾ ಪೇಪರೆಲ್ಲ ನೆಂದೋಗಿದ್ರು ಕೂಡ ಯಾಗೂ ಹೀಗೂ ಮಾಡಿ ಎಕ್ಸಾಮ್ ಬಂದಿದ್ದೀವಿ, ಬರೆದಿದ್ದಾಳೆ. ಇನ್ನು ಮುಂದಕ್ಕೆ ಎಕ್ಸಾಮ್ಗೆ ಹೋಗಲ್ಲ ಸರ್ ನಮ್ಮ ಮಕ್ಕಳು ಅಂತ ಹೇಳಿ.
ಆ ಹುಡುಗಿ ನಮ್ಮ ಮುಂದೆ ಬಂದು ನಿಂತ್ಕೊಳ್ತಾಳೆ, ಆದರೆ ತುಂಬ ಚೆನ್ನಾಗಿ ಮಾತನಾಡ್ತಾಳೆ. ಅವಳು ಇಲ್ಲಿ ಯಾವುದೇ ರೀತಿಯ ಬೇರೆ ರೀತಿಯ ಆಕ್ಟಿವಿಟೀಸ್ ಇಲ್ಲ. ಅವರಪ್ಪ ಹೇಳ್ತಾರೆ, ಸರ್ ತುಂಬ ಚೆನ್ನಾಗಿದ್ದಾಳೆ, ಆದರೆ ಪೇಪರ್ ಕೊಟ್ಟು ನೋಡಿ ಸರ್ ಅಂತ. ಪೇಪರ್ ತರಿಸಿದೆ, ಪೇಪರ್ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಪೇಪರ್ ನೆಂದೋಗಿದೆ, ಕೈಯಲ್ಲಿ ನೀರು ಹರಿತಲೇ ಇದೆ. ಕೈ ತೋರಿಸಿದೆ, ಆ ಕೈ. ಅದೊಂದು ಸಣ್ಣ ಸನ್ನಿವೇಶ ಅಲ್ಲ, ನಿನ್ನ ಮೇಲೆ ಏನೂ ಆಗಿಲ್ಲ, ಫಿಸಿಕಲಿ ತೊಂದರೆ ಆಯಿತಾ, ಮಾನಸಿಕ ತೊಂದರೆ ಏನಿಲ್ಲ ಸರ್. ಆದರೆ ಆ ವ್ಯಕ್ತಿ ಯಾಕೆ ನಿಂತಿದ್ದ? ಎಕ್ಸಾಮ್ ಬರೀತಿದ್ರು ನನ್ನ ಮುಂದೆ ಬಂದು ನಿಂತ್ಕೋತಾನೆ, ಪೇಪರ್ ಇದ್ದರೆ ನಾನು ಬಂದು ಬರೀತಾನೆ, ಎಕ್ಸಾಮ್ಗೆ ಹೋಗ್ತಾ ಇದ್ರೆ ನಮ್ಮ ಮುಂದೆ ಆಗುತ್ತೆ. ಅದಲ್ಲದೆ ನಮ್ಮ ಅಪ್ಪ ಅಮ್ಮ ಎಕ್ಸಾಮ್ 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 ಅಂತ ಹೆಚ್ಚು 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 ಒತ್ತಡ ಕೊಟ್ಟಿದ್ರು. ನನಗೆ ಹಿಂಗೆ ಆಗೋಗ್ಬಿಟ್ಟಿದೆ ಸರ್, ನನಗೆ ಇನ್ಯಾವ ಎಕ್ಸಾಮು ಬೇಡ, ಕಾಲೇಜು ಬೇಡ. ಇಲ್ಲ. ತಕ್ಷಣ ನನ್ನ ಸ್ನೇಹಿತರಾದ ಡಾಕ್ಟರ್ ಗಿರೀಶ್ ಕುಮಾರ್ ಅವರಲ್ಲಿ ನಾವು ಮೆಡಿಕಲಿ ಟ್ರೀಟ್ಮೆಂಟ್ ಕೊಡಿಸಿದ್ವಿ. ನಾನು ಆಪ್ತ ಸಮಾಲೋಚನೆ ಮಾಡಿದೆ. 3 ತಿಂಗಳು ಸಮಯ ತಗೋತು ಆಕೆ ಜೊತೆ ನಾವು ಈ ಥರದ ಡಿಸ್ಕಷನ್ ಮಾಡಿದ ಮೇಲೆ, ಸ್ನೇಹಿತರೆ ಬನ್ನಿ, ಆ ಹುಡುಗಿ ತುಂಬ ಚೆನ್ನಾಗಿದ್ದಾಳೆ, ಸಮಸ್ಯೆ ಸಣ್ಣದು, ಆದರೆ ನಾವು ಬೆಟ್ಟದಷ್ಟು ಮಾಡ್ಕೋತೀವಿ. ಬೆಟ್ಟದಷ್ಟು ಮಾಡ್ಕೊಳ್ಳೋದಲ್ಲದೆ ಆ ಸಮಸ್ಯೆಯನ್ನು ಪರಿಹಾರ ಮಾಡೋಕ್ಕೆ ದೊಡ್ಡ ಹಿಮಾಲಯ ಪರ್ವತದ ಹತ್ರ ಹೋಗಿ ಹೋಗಿ ಅನೇಕ ಕಡೆ ಸುಳಿ ಒಳಗಡೆ ಹೋಗ್ಬಿಡ್ತೀವಿ, ಗೊತ್ತಿಲ್ಲದ ರೀತಿಯಲ್ಲಿ ಕರ್ಕೊಂಡು ಹೋಗ್ಬಿಡ್ತೀವಿ. ಒಂದು ಸಮಸ್ಯೆ ಇದ್ದರೆ ಸಾವಿರಾರು ಸಮಸ್ಯೆಗಳು ಅದರೊಳಗಡೆ ಸೇರ್ಕೊಂಡ್ಬಿಡ್ತವೆ. ಅದಾಗಬಾರ್ದು. ಸಮಸ್ಯೆಗೆ ಸರಿಯಾದ ಸೂಕ್ತ ಪರಿಹಾರ ಕಂಡುಹಿಡಿದಾಗ ಬೇಗ ಕ್ಯೂರ್ ಆಗುತ್ತೆ. ಬನ್ನಿ, ಇಂಥ ಸನ್ನಿವೇಶಗಳು ಕ್ಯೂರ್ ಆಗುವಂತಹ ಸನ್ನಿವೇಶಗಳಿವೆ. ಆಪ್ತ ಸಮಾಲೋಚನೆ ಮಾಡಿಸ್ಕೊಳ್ಳಿ, ಒಂದಿಷ್ಟು ಮನೋವೈದ್ಯರ ಹತ್ರ ಟ್ರೀಟ್ಮೆಂಟ್ ತಗೊಳ್ಳಿ. ಖಂಡಿತ ನಮ್ಮಂತೆ ನಿಮ್ಮಂತೆ ಅವರು ಕೂಡ ರ್ಯಾಂಕ್ ಆಗ್ತಾರೆ. ಇವತ್ತು ಹುಡುಗಿ ತುಂಬ ಚೆನ್ನಾಗಿ ಬದಲಾಗಿದ್ದಾಳೆ, ಎಕ್ಸಾಮ್ ಬರೀತಿದ್ದಾಳೆ, ರ್ಯಾಂಕ್ ಬರ್ತಾಳೆ, ಚೆನ್ನಾಗಿ ಓದ್ತಾಳೆ, ಮುಂದೊಂದು ದಿನ IAS officer ಆಗ್ತಾಳೆ. ಅದೆಲ್ಲಕ್ಕಿಂತ ಮಾನವೀಯ ಮೌಲ್ಯ ಇಟ್ಕೊಂಡು ಬದುಕುವ ಗುಣವನ್ನು ಕಲ್ತ್ಕೊಳ್ತಾಳೆ. ನಮಸ್ಕಾರ.
20 ವಯಸ್ಸು ಅರೌಂಡ್ ಒಂದು ಹುಡುಗಿ ಬರ್ತಾರೆ. ತೊಂದರೆ ಏನಪ್ಪ ಅಂದರೆ ಕೈಯಲ್ಲಿ ಬೆವರು ಕಂಟಿನ್ಯೂಸ್, ಅದು 24 ಗಂಟೆ ಕೂಡ ಕೈಯಲ್ಲಿ ಬೆವರು, ಸ್ವೆಟಿಂಗ್ ಬರುವಂಥದ್ದು, ಪ್ರಫ್ಯೂಸ್ ಸ್ವೆಟಿಂಗ್ ಬರುವಂಥದ್ದು. ಹಲವಾರು ಕಡೆ ತೋರಿಸಿದ್ದಾರೆ, ಎಲ್ಲೂ ಕೂಡ ಗುಣ ಆಗಿಲ್ಲ. ಆ ಹುಡುಗಿ ಬ್ರೈನ್ ಒಂದು ಸ್ಕ್ಯಾನ್ ಮಾಡಿರ್ತಾರೆ, ಬ್ರೈನ್ ಕೂಡ ನಾರ್ಮಲ್ ಬಂದಿರುತ್ತೆ. ಎಲ್ಲ ಕಡೆ ಹಾಸ್ಪಿಟಲ್ಗಳನ್ನು ಸುತ್ತಿರ್ತಾರೆ, ಎಲ್ಲೂ ಕೂಡ ಗುಣ ಆಗಿರೋದಿಲ್ಲ. ಈ ಕಾಯಿಲೆ ನಾವು ಎವ್ಯಾಲ್ಯೂಯೇಟ್ ಮಾಡಿದಾಗ ಆ್ಯಕ್ಚುಲಿ ಟಾಪರ್ ಸ್ಟೂಡೆಂಟ್ ಅವರು, BCom ಮಾಡ್ತಿದ್ದಾರೆ. ಇವನ್ ಸೆಕೆಂಡ್ PUCಯಲ್ಲಿ 97% ಬಂದಿದೆ ಆ ಹುಡುಗಿಗೆ, ಟೆಂತಲ್ಲೂ ಕೂಡ 98% ಬಂದಿದೆ. ಈಗ BComಲ್ಲಿ ಕೂಡ ಟಾಪರ್ ಇದ್ದಾರೆ. CA ಮಾಡಬೇಕಂತ ಒಂದು ಗುರಿಯನ್ನು ಇಟ್ಕೊಂಡಿರೋಂಥ ಹುಡುಗಿಗೆ ಈ ಥರ ತೊಂದರೆ ಇದೆ. ಈವನ್ ಎಕ್ಸಾಮ್ ಬರೀಲಿಕ್ಕೆ ಹೋದಾಗ ಕೂಡ ಕರ್ಚೀಫ್ಗಳು ಒಂದು 5-6 ಇಟ್ಕೊಂಡಿರಬೇಕು, ಯಾವಾಗಲೂ ರಬ್ ಮಾಡ್ಕೊತಾ ಇರಬೇಕು, ಇಲ್ಲಾಂದರೆ ಯಾವಾಗಲೂ ನೀರು ಸುರಿತಾ ಇರುತ್ತೆ. ಇದಕ್ಕೆ ಪ್ರೈಮರಿ ಹೈಪರ್ ಹಿಡ್ರೋಸಿಸ್ ಅಂತ ನಾವೊಂದು ಟರ್ಮನ್ನು ಸೈಂಟಿಫಿಕ್ ಆಗಿ ಹೇಳ್ತೀವಿ. ಇದಕ್ಕೆ ಹಲವಾರು ಕಾರಣಗಳಿರುತ್ತೆ. ಒಂದು ಜೆನೆಟಿಕ್, ತಂದೆ ತಾಯಿಗೆ ಯಾರಿಗಾರು ಇದ್ದರೆ ಮಕ್ಳಿಗೆ ಬರೋಂಥ ಒಂದು ಚಾನ್ಸಸ್ ಇರುತ್ತೆ. ಇನ್ನು ಹಲವಾರು ಸೆಕೆಂಡ್ರಿ ಕಾಸಸ್ ಅಂತ ನಾವು ಹೇಳ್ತೀವಿ. ಅದು ಒಂದೊಂದ್ಸತಿ ಹೈಪರ್ ಥೈರಾಯ್ಡಿಸಮ್, ಥೈರಾಯ್ಡ್ ಪ್ರಾಬ್ಲಮ್ ಇದ್ದರೂ ಕೂಡ ಬರುತ್ತೆ. ಆಮೇಲೆ ಇನ್ನು ಹಲವಾರು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದರೂ ಕೂಡ ಬರುತ್ತೆ. ಆಕ್ರೋಮೆಗಾಲಿ ಅಂತ ಒಂದು ತೊಂದರೆ ಇದೆ, ಅದರಲ್ಲೂ ಕೂಡ ಬರುತ್ತೆ. ಈ ಥರ ಹಲವಾರು ಕಾರಣಗಳಿದೆ. ಹಾಗೆ ನಮ್ಮ ಮಾನಸಿಕ ಸಮಸ್ಯೆಗಳು ಬಂದಾಗ ಸ್ಟ್ರೆಸ್, ಒತ್ತಡ ಜಾಸ್ತಿ ಆದಾಗೂ ಕೂಡ ಇದು ಹೆಚ್ಚಿನ ರೀತಿಯಲ್ಲಿ ಬರುತ್ತೆ. ಯಾರಿಗೆ anxiety disorder with panic attacks ಅಂತ ಕರಿತೀವಿ, ಅದರಲ್ಲೂ ಕೂಡ ಇದು ನಾವು ನೋಡ್ತೀವಿ. ಇನ್ನೊಮ್ಮೆ ಎಮರ್ಜೆನ್ಸಿ ಕೆಲವೊಂದು ತೊಂದರೆಗಳಿರುತ್ತೆ. ಹಾರ್ಟ್ ಅಟ್ಯಾಕ್ ಆದಾಗೂ ಕೂಡ ಎದೆ ನೋವು ಜೊತೆಗೆ ಸ್ವೆಟ್ಟಿಂಗ್ ಬರೋದು, ಇಲ್ಲೆಲ್ಲ ಬೆವರೋದು ಕೂಡ ನಾವು ನೋಡ್ತೀವಿ. ಬಟ್ ಈ ಹುಡುಗಿ ಈ ಥರ ಕೇಸಸ್ಸಲ್ಲಿ ನಾವು ನೋಡಿದಾಗ ಇದು typical anxiety disorder with primary hyperhidrosis ಅಂತ ಹೇಳಿ ಇದಕ್ಕೆ ಹಲವಾರು ಬ್ಲಡ್ ಟೆಸ್ಟ್ ಎಲ್ಲ ನಾವು ಮಾಡಿದ್ವಿ, ಎಲ್ಲ ನಾರ್ಮಲ್ ಬಂತು. ಇದಕ್ಕೆ ಆಂಗ್ಸೈಟಿ ರಿಲೇಟೆಡ್ ನಾವು ಟ್ರೀಟ್ಮೆಂಟನ್ನು ಕೊಡಬೇಕಾಗತ್ತೆ. ಈ ಹುಡುಗಿಗೆ ಏನಂದರೆ ಒಂದು 6 ವರ್ಷದಿಂದ ಇದೆ. ಆ ಹುಡುಗಿ 6 ವರ್ಷ ಪ್ರಾಯಕ್ಕೆ ಬಂದಾಗಿಂದ ಈಗ 20ನೇ ವರ್ಷ, ಆಲ್ಮೋಸ್ಟ್ ಒಂದು 14 ವರ್ಷದಿಂದ ಈ ತೊಂದರೆ ಇದೆ. ಇದಕ್ಕೆ ನಾವು ಆ್ಯಂಟಿಕೋನರ್ಜಿಕ್ ಅಂತ ಒಂದು ಮೆಡಿಕೇಷನ್ನ ಕೊಡ್ತೀವಿ, ಮತ್ತು ಸ್ಟ್ರೆಸ್ ಕಡಿಮೆ ಮಾಡಲಿಕ್ಕೆ ಆ್ಯಂಗ್ಸೋಲೈಟಿಕ್ಸ್ ಮತ್ತು ಆ್ಯಂಟಿ ಡಿಪ್ರೆಸೆಂಟ್ ಅಂತ ಮಾತ್ರೆ ಕೊಡ್ತೀವಿ, ಮತ್ತು ಕೌನ್ಸಿಲಿಂಗನ್ನು ಕೊಡ್ತೀವಿ. ಈ ಹುಡುಗಿ ಖಂಡಿತ ಅದರಿಂದ ಹೊರಗೆ ಬರುತ್ತೆ, ಮತ್ತು ಎಲ್ಲರಂತೆ ಕೂಡ ಜೀವನ ಮಾಡ್ಬೋದು. ಮತ್ತು ಎಕ್ಸಾಮ್ಗೆ ಈ ಥರ ಸ್ವೆಟ್ಟಿಂಗ್ ಆಗುತ್ತೆ ಅಂತ ಭಯ ಪಡೋ ಅವಶ್ಯಕತೆ ಇರಲ್ಲ. ಕಂಪ್ಲೀಟು ಬೇರೆಯವ್ರು ಯಾವ ರೀತಿ ಬರೀತಾರೆ ಈ ಹುಡುಗಿನೂ ಕೂಡ ಅದೇ ರೀತಿ ಹೋಗಿ ಎಕ್ಸಾಮನ್ನು ಬರೆದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಂಕಗಳನ್ನ ಪಡೀಲಿಕ್ಕೆ ಅನುಕೂಲ ಆಗ್ತದೆ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.